ಬಿ ಟಿ ಆ್ಯಕ್ಟ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ರದ್ದುಗೊಳಿಸಿ ಮಹಾಬೋಧಿ ವಿಹಾರದ ಆಡಳಿತ ಸಂಪೂರ್ಣ ಬೌದ್ಧರಿಗೆ ನೀಡಲು ಒತ್ತಾಯಿಸಿ ಚಿಕ್ಕಮಗಳೂರು ಭಾರತೀಯ ಬೌದ್ಧ ಮಹಾಸಭಾ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ರಾಷ್ಟ್ರಪತಿಯವರಿಗೆ ಮನವಿ ಸಲ್ಲಿಸಲಾಯಿತು ಭಾರತೀಯ ಬೌದ್ಧ ಮಹಾಸಭಾ ಚಿಕ್ಕಮಗಳೂರು ಜಿಲ್ಲಾಧ್ಯಕ್ಷರಾದ ಅನಿಲ್ ಕುಮಾರ್ ಅವರು ಮಾತನಾಡಿ ಬಿಟಿ ಆಕ್ಟ್ ಸಾವಿರದ ರದ್ದುಗೊಳಿಸಿ ಮಹಾಬೋಧಿ ವಿಹಾರದ ಆಡಳಿತ ಸಂಪೂರ್ಣ ಬೌದ್ಧರಿಗೆ ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ ನಮ್ಮ ಭಾರತೀಯ ಬೌದ್ಧ ಶಾಖೆ ಎಲ್ಲ ಪದಾಧಿಕಾರಿಗಳು ಇದನ್ನು ರಾಷ್ಟ್ರೀಯ ನಮ್ಮ ಭಾರತೀಯ ಬೌದ್ಧ ಮಹೋತ್ಸವದ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾದಂತಹ ಯಶವಂತ ಅಂಬೇಡ್ಕರ್ ಅವರು ಸೂಚನೆಯ ಮೇರೆಗೆ ನಾವು ರಾಷ್ಟ್ರಾದ್ಯಂತ ಮಹಾಬೋಧಿ ಬುದ್ಧ ವಿಹಾರ ಬಿಹಾರ ಮತ್ತು ಬಾಬಾ ಸಾಹೇಬ್ ಜನಿಸಿದಂತಹ ಮಾವೋ ಹಾಗೂ ನಾಗ್ಪುರದಂತಹ ದೀಕ್ಷಾ ಭೂಮಿ ಇವೆಲ್ಲವೂ ಕೂಡ ಏನು ಬುದ್ಧನ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶ್ರಯದಂತೆ ಆ ತತ್ವಗಳ ಅಡಿಯಲ್ಲಿ ಆಚರಣೆಗಳು ಮತ್ತು ಅದು ಧರ್ಮಗಳ ಅನುಸರಣೆಯನ್ನು ಮಾಡುವಂಥ ಇದಂಥ ಹಿಡಿಯಲಜಿಯನ್ನು ಇಟ್ಕೊಂಡಿರೋಂಥ ನಮ್ಮ ಏನು ಬಂತೇಜಿಗಳು ಮತ್ತು ಬುದ್ಧ ಬಂತೇಜುಗಳು ಮತ್ತು ಬಾಬಾ ಸಾಹೇಬ್ರ ಹಿಡೇಜಲ್ಲಿ ಹೊಂದಿರುವಂಥ ಜನತೆಯ ಮತ್ತು ಆದರ್ಶ ಮತ್ತು ತತ್ವಗಳನ್ನು ಪಾರಿ ಪರಿಪಾಲಿಸ್ಕೊಂಡು ಬಂದು ಬರ್ತಕ್ಕಂಥ ಅವರ ಅಡಿಯಲ್ಲಿ ಈ ಮಹಾಬೋಧಿ ಬುದ್ಧ ವಿಹಾರ ಮತ್ತು ಮಾವೋ ಮಹೋದಲ್ಲಿರುವಂಥ ಸ್ಥಳ ಹಾಗೂ ನಾಗ ನಾಗಪುರದ ದೀಕ್ಷಾಭೂಮಿನ ಕೊಡಬೇಕು ಅಂತೇಳಿ ರಾಷ್ಟ್ರಾದ್ಯಂತ ಆಕ್ರೋಶ ಆಂದೋಲನ ಅಂತೇಳಿ ಮಾಡ್ತಾ ಇದ್ವಿ ಈ ಆಂದೋಲನಕ್ಕೆ ಬೆಂಬಲವಾಗಿ ಚಿಕ್ಕಮಣ್ರು ಬೌದ್ಧ ಭಾರತೀಯ ಬೌದ್ಧ ಮಹಾಸಭದ ಎಲ್ಲ ಪದಾಧಿಕಾರಿಗಳು ಡಿ ಸಿ ಅವರ ಮುಖಾಂತರ ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳಿಗೆ ಮತ್ತು ಬಿಹಾರದ ಮುಖ್ಯಮಂತ್ರಿಗಳಿಗೆ ಹಾಗೂ ಮಧ್ಯಪ್ರದೇಶದಲ್ಲಿ ಭೂ ಮಧ್ಯಪ್ರದೇಶದ ಮುಖ್ಯಮಂತ್ರಿಗಳಿಗೆ ಮತ್ತು ರಾಷ್ಟ್ರಪತಿಗಳಿಗೂ ಕೂಡ ನಾವು ಲಿಖಿತವಾಗಿ ಒಂದು ಏನು ಆಕ್ರೋಶ ಅಂಧನವನ್ನು ಹೆಸರು ನಡೀಲಿ ನಾವು ಇವತ್ತಿನ ದಿನ ಲಿಖಿತವಾಗಿ ಅರ್ಜಿ ಸಲ್ಲಿಸಿದ್ವಿ ಏನಂದರೆ ಈ ಆಚರಣೆಗಳನ್ನು ಪ್ರತಿಯೊಬ್ಬರು ಈ ಬುದ್ಧ ದಮ್ಮನ ಈ ದೇಶದಲ್ಲಿ ಸಾರಿದಂಥ ಮೊದಲ ದಮ್ಮ ಮತ್ತು ಪ್ರಸ್ತುತ ದಿನದಲ್ಲಿ ಬುದ್ಧ ದಮ್ಮ ಎಲ್ಲರ ಜೀವನದಲ್ಲಿ ಅನುಸರಣೆಯಾಗಿದೆ ಮತ್ತು ಜ್ಞಾನದ ಮಾರ್ಗದಲ್ಲಿ ನಾವು ನಡಿಬೇಕಂದರೆ ಈ ದೇಶಕ್ಕೆ ಪ್ರೀತಿ ಕರುಣೆ ಮೈತ್ರಿನ ನಾವು ಸಾರಬೇಕು ಅನ್ನೋ ದೃಷ್ಟಿಯಲ್ಲಿ ನಮ್ಮ ಎಲ್ಲ ಏನು ಬೌದ್ಧ ವಿವಹಾರಗಳು ಏನಿದ್ದಾವೆ ಅವುಗಳನ್ನು ನಾವು ಒಟ್ಟಿಗೆ ತೊಗೊಂಡು ಹೋಗ್ಬೇಕು ನಮ್ಮ ಅಂಡರಿಗೆ ಬರ್ತಾಯಿಸ್ಕೊಳ್ತೀವಿ ಯಾಕಂದರೆ ಒಂಬತ್ತು ಜನದಲ್ಲಿ ಹನ್ನೊಂದು ಜನದಲ್ಲಿ ಒಂಬತ್ತು ಜನ ಇತರರು ಇದ್ದಾರೆ ಇತರರು ಇದ್ದಾಗ ಅದನ್ನು ಬರುವಂತಹ ಕ್ರಮಗಳಾಗಲಿ ಸಂಪ್ರದಾಯಗಳಾಗಲಿ ಪದ್ಧತಿಗಳಾಗಲಿ ಅವ್ರಿಗೆ ಕೊಡ್ತಿರಲ್ಲ ಯಾಕಂದರೆ ಇತಿಹಾಸನ ಊಹಿಸಬೇಕಾಗಿರೋದು ಪ್ರತಿಯೊಬ್ಬರು ಜವಾಬ್ದಾರಿ ಆಗಿರೋದ್ರಿಂದ ಯಾರು ಬಿಕ್ಕುಗಳಿಗೆ ಅಂಡರಲ್ಲಿ ಬರಬೇಕು ಮತ್ತು ಅಂಬೇಡ್ಕರ್ ಯಾರು ಹೊಂದಿರ್ತಾರೆ ಅವರು ಅಂಡರಿಗೆ ಕೊಡಬೇಕನ್ನೋದು ನಮಗಾಗಿದೆ ಮೇಲಾಗಿ ಇವತ್ತು ಇನ್ನೊಂದೇನೆಂದರೆ ಇವತ್ತು ಏನು ಪೆರಿಯಾರ ಮೂಢ ನಂಬಿಕೆಗಳನ್ನು ವಿರೋಧಿಸಿ ಎಲ್ಲರಿಗೂ ಕೂಡ ಮಾರ್ಗ ಮಾಡುವುದರಿಂದ ಪೆರಿಯರ್ ಅವರ ದಿನಾಚರಣೆ ಇದೆ ಆ ಶುಭಾಶಯಗಳನ್ನು ಕೊಡ್ತೀನಿ ಮತ್ತು ಮೊದಲ ಮಹಾಬೋದ್ದಿ ಸೊಸೈಟಿದ ಏನು ಬಂತೇಜಿಗಳಾದಂಥ ಅಂಗರಿಕ ಬಂತೇಜಿ ಅಂಗರಿಕ ಧಮ್ಮಪಾಲ ಜೊತೆ ಜನ್ಮದಿನ ಇದೆ ಆ ಜನ್ಮದಿನದ ಶುಭಾಶಯಗಳನ್ನು ಹೇಳ್ತಾ ಇವತ್ತಿನ ನಾವೆಲ್ಲರೂ ಬಂದಿದ್ದೀವಿ ಬಂದಿರೋ ಉದ್ದೇಶ ಇಷ್ಟೇ ಯಾವ ದಮ್ಮದ ಅಡಿಯಲ್ಲಿ ಇರ್ತವೆ ಆಚರಣೆಗಳು ಇರ್ತವೆ ಪದ್ಧತಿಗಳು ಇರ್ತವೆ ಸಂಪ್ರದಾಯಗಳು ಇರ್ತವೆ ಅದೇ ಧರ್ಮದ ಯಾರು ಅನುಸರಣೆ ಮಾಡ್ತಾರೆ ಅವರಲ್ಲಿ ಪಂಥಾಜ್ಗಳಿರ್ಬೋದು ಐಡಜ್ಗಳು ಇರಬೇಕು ಇರಬೇಕನ್ನ ಹೇಳೋ ಉದ್ದೇಶದಿಂದ ಇವತ್ತು ತಿಳ್ಕೊಟ್ಟಿದ್ದೀನಿ ಈ ಸಂಬಂಧ ನಮ್ಮ ಕಾರ್ಯದರ್ಶಿಗಳಾದಂಥ ಪ್ರಸು ಸ್ನೇಹಿತರೆ ಈಗ ಇಪ್ಪತ್ತೆರಡನೇ ತಾರೀಕಿನಿಂದ ಮುಂದಿನ ತಿಂಗಳು ಏಳನೇ ತಾರೀಕಿನವರೆಗೆ ಈ ಎಲ್ಲ ಕರ್ನಾಟಕ ರಾಜ್ಯದಾದ್ಯಂತ ಏನು ಜಾತಿ ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆ ನಡೀತಾ ಇದೆ ಆ ಸಮೀಕ್ಷೆಯಲ್ಲಿ ಸುಮಾರು ಅರುವತ್ತು ಕ್ವಶನ್ಗಳಿದೆ ಆ ಅರುವತ್ತು ಕ್ವಶನ್ಗಳಲ್ಲಿ ನಿಮ್ಮ ಧರ್ಮ ಮತ್ತು ನಿಮ್ಮ ಜಾತಿ ಅಂತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಕಾಲಂಗಳು ಇರೋದ್ರಿಂದ ಧಮ್ಮದ ಕಾಲಂನಲ್ಲಿ ಪ್ರತಿಯೊಬ್ಬರು ಅಂಬೇಡ್ಕರ್ ಅನುಯಾಯಿಗಳು ಮತ್ತು ಬುದ್ಧನ ಅನುಯಾಯಿಗಳು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿರೋರು ಎಲ್ಲರೂ ಕೂಡ ಧಮ್ಮದ ಕಾಲಮ್ನಲ್ಲಿ ಬೌದ್ಧ ಅಂತ ಬರೆಸ್ಬೇಕು ಮತ್ತೆ ನೀವೇನು ಜಾತಿ ಸಮೀಕ್ಷೆಯಲ್ಲಿ ಏನು ನಿಮ್ಮ ಜಾತಿ ತೋರಿಸ್ಕೊಂಡಿದ್ರಿ ಆ ಜಾತಿಯನ್ನು ಅಂಬೇಡ್ಕರ್ ಅನುಯಾಯಿಗಳು ಮತ್ತು ಬೌದ್ಧ ಧರ್ಮವನ್ನು ಸ್ವೀಕಾರ ಕೂಡ ಮನವಿ ಮಾಡಿ ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ವಸಂತ್ ಕುಮಾರ್ ಪ್ರಕಾಶ್ ಹುಣಸೆಮಕ್ಕಿ ಲಕ್ಷ್ಮಣ್ ಹೊನ್ನೇಶ್ ಹರೀಶ್ ಮಿತ್ರಾ ರಾಮಚಂದ್ರ ರಮೇಶ್ ರಾಜು ಧರ್ಮೇಶ್ ರಘು ಸುಧೀರ್ ಸುಜಯ್ ಜೀವನ್ ಮನು ಕುಮಾರ್ ಕಿರಣ್ ಶಾಂತಕುಮಾರ್ ಉಪಸ್ಥಿತರಿದ್ದರು